ಇವತ್ತಿನ ದಿನ ನಮಗೆಲ್ಲರಿಗೂ ತುಂಬಾ ಕೂದಲು ಉದುರ್ತಾ ಇದೆ, ಹಾಗೆಯೇ ಒರಟು ಕೂದಲು ಸಹಿತ ಬರ್ತಾ ಇದೆ. ಇದಕ್ಕೆ ಪರಿಹಾರವಾಗಿ ಒಂದು ಜೆಲ್ಲನ್ನು ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಹಾಯ್, ನಾನು ಆಶಾ, Aduge and Arts ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಮೊದಲು ನಾನು ಇಲ್ಲಿ ಅಗಸೆ ಬೀಜವನ್ನು ಹಿಂದಿನ ದಿನ ನೆನೆಸಿಟ್ಟಿದ್ದೆ. ಒಂದು ಮುಷ್ಟಿಯಾಗುವಷ್ಟು ಅಗಸೆ ಬೀಜ ಹಾಕ್ಕೊಂಡು ನೀರಲ್ಲಿ ನೆನೆಸಿಟ್ಟಿದ್ದೆ. ನೆಕ್ಸ್ಟ್ ಡೇ ಇನ್ನೊಂದು ಲೋಟದಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಈ ಪುಟ್ಟದಾದಂಥ ಅಗಸೆ ಬೀಜಗಳು ನಮ್ಮ ದೇಹಕ್ಕೂ ಅಷ್ಟೇ, ನಮ್ಮ ಸೌಂದರ್ಯಕ್ಕೂ ಅಷ್ಟೇ ತುಂಬ ಉಪಯೋಗಕ್ಕೆ ಬರುವಂಥದ್ದು. ಅದಕ್ಕೋಸ್ಕರ ಹೆಚ್ಚು ಹೆಚ್ಚು ಈ ಅಗಸೆ ಬೀಜವನ್ನು ನೀವು ಆಹಾರ ಪದಾರ್ಥದಲ್ಲೂ ಬಳಸ್ಬೋದು, ಹಾಗೆ ಮುಖಕ್ಕೆ ಅಪ್ಲೈ ಮಾಡ್ಬೋದು, ತಲೆ ಕೂದಲ ಅಪ್ಲೈ ಮಾಡ್ಬೋದು. ಚೆನ್ನಾಗಿ ಕುದಿಸಾದ ನಂತರ ಒಂದು ಹತ್ತು ನಿಮಿಷಗಳ ಕಾಲ ಒಳ್ಳೆ ಜೆಲ್ಲು ರೆಡಿ ಆಗುತ್ತೆ. ಬಿಸಿ ಬಿಸಿ ಇರಬೇಕಾದ್ರೇ ಜಾಲರಿ ಒಳಗೆ ಸೋಸ್ಕೊಂಬಿಡಿ, ಇಲ್ಲ ಅಂತಂದರೆ ಸ್ವಲ್ಪ ಅಂಟಂಟಾಗಿ ರೀತಿಯಲ್ಲಾಗುತ್ತೆ. ಆವಾಗ ನೀವು ಬಟ್ಟೆಲೇ ಸೋಸ್ಕೋಬೇಕಾಗತ್ತೆ. ಇವಾಗ ನಾನು ಜೆಲ್ಲನ್ನು ತೋರಿಸ್ತಾ ಇದ್ದೀನಿ, ಬೀಜಗಳನ್ನು ಉಪಯೋಗಿಸ್ತಾ ಇಲ್ಲ, ಜೆಲ್ ತಗೊಳ್ತಾ ಇದ್ದೀನಿ. ಜೆಲ್ಲು ಎರಡು ರೀತಿಯಲ್ಲೂ ಉಪಯೋಗಕ್ಕೆ ಬರುತ್ತೆ. ಒಂದು ಮುಖಕ್ಕೆ ಅಪ್ಲೈ ಮಾಡ್ಬೋದು, ತಲೆಗೆ ಅಪ್ಲೈ ಮಾಡ್ಬೋದು. ಒಂದು ವೇಳೆ ಆ ಜೆಲ್ಲನ್ನು ನೀವು ಉಪಯೋಗಿಸೋದಾದರೆ ಬೆಳಗ್ಗೆ ಮುಂಚೆ ಕುದಿಸಿರೋದನ್ನು ನೀವು ತೆಕ್ಕೋಬೇಕಾಗತ್ತೆ. ಅದಾದ ನಂತರ ನೀವು ಬೆಳಗ್ಗೆ ಖಾಲಿ ಹೊಟ್ಟೆಲಿ ತೊಗೋಬೇಕು, ಇಲ್ಲಾಂದರೆ ಸಂಜೆ ಟೈಮಲ್ಲಿ ಈ ಜೆಲ್ನ ತೊಗೋಬೋದು. ಹಾಫ್ ಗ್ಲಾಸ್, ಸಣ್ಣ ಟೀ ಗ್ಲಾಸಲ್ಲಿ ಹಾಫ್ ಗ್ಲಾಸ್ ಕುಡಿತಾ ಬಂದರೆ ವೆಯ್ಟ್ ಲಾಸ್ ಕೂಡ ಆಗುತ್ತೆ, ಅದರ ಜೊತೆಗೆ ದೇಹ ಕೂಡ ತುಂಬ ಸುಂದರವಾಗಿ ಆಗುತ್ತೆ, ಅಂದರೆ ಇನ್ನೂ ಯಂಗಾಗಿ ಕಾಣ್ತೀರಾ. ಈ ಜೆಲ್ಲು ಅಷ್ಟೇ ಕೂದಲಿಗೆ ತುಂಬ ಉಪಯೋಗ, ಕೂದಲು ಗ್ರೋತಿಗೆ ಕೂಡ ಕಾರಣ ಆಗುತ್ತೆ. ನಾನಿಲ್ಲಿ ಬಾಳೆಹಣ್ಣು ತೊಗೊಂಡಿದ್ದೀನಿ. ಬಾಳೆಹಣ್ಣಲ್ಲೂ ಕೂಡ ನಾರಿನಂಶ ಇದೆ, ಕೂದಲನ್ನ ತುಂಬ ಸಾಫ್ಟ್ ಸಿಲ್ಕಿಯಾಗಿ ಮಾಡುತ್ತೆ. ಅದಕ್ಕೋಸ್ಕರ ಬಾಳೆಹಣ್ಣನ್ನು ನೀವು ರುಬ್ಬಿಟ್ಟು ತೊಗೋಬೇಕಾಗತ್ತೆ. ಬಾಳೆಹಣ್ಣನ್ನು ನೀವು ಒಂದು ಗಳ್ತಂಥ ಹಣ್ಣು ತೊಗೊಳ್ಳಿ, ತುಂಬ ಚುಕ್ಕಿ ಬಿದ್ದಿರಬೇಕು, ಕಪ್ಪಾಗಿರಬೇಕು ಅಂಥ ಹಣ್ಣನ್ನು ತೊಗೊಳ್ಳಿ. ತುಂಬ ಚೆನ್ನಾಗಿ ಕೂದಲು ಹೊಳೆಯುವಂಥ ಕೂದಲು ನಿಮ್ಮದಾಗುತ್ತೆ. ಇವಾಗ ನಾನು ಇದಕ್ಕೆ ತೆಂಗಿನ ಹಾಲು ತೊಗೊಂಡಿದ್ದೀನಿ. ತೆಂಗಿನ ಹಾಲನ್ನು ಒಂದು ಲೋಟದಷ್ಟು ಹಾಕಿ ರುಬ್ಕೊಳ್ತಾ ಇದ್ದೀನಿ. ನೋಡಿ, ಸಾಮಾನ್ಯವಾಗಿ ಎಲ್ಲರಿಗೂ ಕೂದಲು ಉದುರ್ತಾ ಇದೆ. ಅದು ಯಾಕೆ ಅಂತ ನೋಡಿದಾಗ, ಕೆಲವೊಬ್ಬರು ಎಡಿಷ್ನಲ್ ಫುಡ್ ತೊಗೊಳ್ತೀರಾ, ಕೆಲವರು ಕಂಪ್ನಿಯ ಪ್ರಾಡಕ್ಟ್ಗಳನ್ನು ಜಾಸ್ತಿ ಜಾಸ್ತಿ ಬಳಸ್ತೀರಾ, ಇಲ್ಲಾಂತಂದರೆ ಕೆಲವರು ಮಾತ್ರೆಗಳನ್ನು ತಗೊಳ್ತಾರೆ. ಹಾಗಾಗಿ ಮಧ್ಯ ವಯಸ್ಸಾಯಿತು, ಮಕ್ಕಳು ಇಪ್ಪತ್ತು ಮೂವತ್ತು ವರ್ಷದವ್ರಿಗೂ ಆಯಿತು, ಹೇರ್ ಫಾಲ್ ಜಾಸ್ತಿ ಆಗ್ತಾಯಿದೆ. ನೀವೇನು ಮಾಡಬೇಕು, ಒತ್ತಡವನ್ನು ಕಮ್ಮಿ ಮಾಡಬೇಕು, ಲೈಫ್ ಸ್ಟೈ ಸ್ಟೈಲನ್ನು ಚೇಂಜ್ ಮಾಡ್ಕೋಬೇಕು, ಸ್ವಲ್ಪ ಆರೋಗ್ಯವಾದಂಥ ಆಹಾರಗಳನ್ನು ತಗೋಬೇಕು, ಜ್ಯೂಸ್ಗಳನ್ನು ಜಾಸ್ತಿ ಜಾಸ್ತಿ ಕುಡೀರಿ. ಅದರಿಂದ ಏನಾಗುತ್ತೆ, ಹೇರ್ ಫಾಲ್ ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಕೇವಲ ನೀವು ಹಣ್ಣಿನ ಜ್ಯೂಸ್ ತೊಗೋಬೇಕಂತಲ್ಲ, ತರಕಾರಿ ಜ್ಯೂಸ್ ಕುಡಿಬೋದು. ಹಾಗೆಯೇ ಬೆಳಗ್ಗೆ ಮುಂಚೆ ಕಷಾಯಗಳನ್ನು ತಗೊಳ್ಳಿ. ಇದರಿಂದ ನಿಮ್ಮ ದೇಹದ ಸೌಂದರ್ಯ, ಅಂದರೆ ಮುಖ ಮತ್ತು ಚರ್ಮ ಕೂದಲಿನ ಸೌಂದರ್ಯ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಕಷಾಯಗಳನ್ನು, ಎಲೆಗಳ ಕಷಾಯ ಇರ್ಬೋದು, ಅದನ್ನು ಸಹಿತ ಕುಡಿತಾ ಬಂದರೆ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ.
ಬಾಳೆಹಣ್ಣು ರುಬ್ಬಿಬಿಟ್ಟು ನಾನು ಸೋಸ್ಕೊಳ್ತಾ ಇದ್ದೀನಿ. ಬಾಳೆಹಣ್ಣನ್ನು ಯಾಕೆ ಆ ರೀತಿ ಮಾಡ್ತಾ ಇದ್ದೀನಿ ಅಂದರೆ, ಕೂದಲಲ್ಲಿ ಯಾವುದೇ ರೀತಿಯಾದಂಥದ್ದು ಕಸ ಕಸ ಇರಬಾರ್ದು. ಇದರಲ್ಲೂ ಕೂಡ ಸೋಸ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಜೆಲ್ ಎಷ್ಟು ನೈಸಾಗಿ ರೆಡಿ ಮಾಡ್ಕೊಳ್ತೀವೋ ಅಷ್ಟೇ ಸ್ನಾನ ಮಾಡಾದ ನಂತರ ಒಳ್ಳೆ ರೀತಿ ಫೀಲ್ ಮಾಡ್ಕೊಳ್ತೀವಿ. ಅಂದರೆ ಯಾವುದೇ ರೀತಿ ಕಸ ಅಂಟ್ಕೊಂಡಿರೋದಾಗಲಿ ತಲೆಗೆ ಸ್ನಾನ ಮಾಡಾದ ನಂತರ ಇರೋದಿಲ್ಲ. ಅದಕ್ಕೋಸ್ಕರ ನೀವು ಆದಷ್ಟು ಬಟ್ಟೆಲೇ ಸೋಸ್ಬಿಡಿ, ಅದಾದ ನಂತರ ಕೆಲಸ ಇರೋದಿಲ್ಲ. ತುಂಬ ನೈಸ್ ಆದಂಥ ಕೂದಲು ಅದ್ಭುತವಾದಂಥ ರಿಸಲ್ಟ್ ಕೊಡುತ್ತೆ. ಯಾಕಂದರೆ ಇದರಲ್ಲಿ ಸೇರಿಸಿರುವಂಥದ್ದು ಎಲ್ಲವೂ ಕೂಡ ತೇವಾಂಶ ಭರಿತವಾದಂಥದ್ದನ್ನೇ ನಾನು ಇದರಲ್ಲಿ ತೇ ಸೇರಿಸಿದ್ದೀನಿ. ಕೂದಲು ಗ್ರೋತಿಗೆ ಕೂಡ ತುಂಬಾ ಅನುಕೂಲ ಆಗುತ್ತೆ. ನೀವು ಮುಖಕ್ಕೆ ಯಾವ ರೀತಿ ಅಪ್ಲೈ ಮಾಡ್ಕೊಳ್ತೀರಲ್ವ, ಹಾಗೆ ತಲೆಗೂ ಕೂಡ ಅಪ್ಲೈ ಮಾಡಿ ಮಸಾಜ್ ಕೊಡಿ. ಅದರಿಂದ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ. ಇದರಲ್ಲಿ ನಾನು ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಆಲಿವ್ ಆಯಿಲನ್ನು ಆಲಿವ್ ಆಯಿಲ್ ಎಣ್ಣೆನಾದರೂ ಸೇರಿಸ್ಕೋಬೋದು, ಇಲ್ಲ ಅಂತಂದರೆ ತೆಂಗಿನ ಎಣ್ಣೆನಾದರೂ ಸೇರಿಸ್ಕೋಬೋದು. ಒಂದೇ ಒಂದು ಸ್ಪೂನು ಸೇರಿಸ್ಕೋಬೇಕಾಗತ್ತೆ ನೀವು. ಅದರಿಂದ ಏನಾಗುತ್ತೆ, ಕೂದಲು ತುಂಬ ಶೈನಿಂಗಾಗಿ ಹೊಳೆಯುತ್ತಾ ಇರುತ್ತೆ. ನೀವು ಎಣ್ಣೆ ಹಚ್ಚೋದೇ ಬೇಡ, ಕೂದಲಿಗೆ ಅಷ್ಟು ಸುಂದರವಾಗಿ ಆಗುತ್ತೆ ತಲೆಗೆ ಸ್ನಾನ ಮಾಡಾದ ನಂತರ. ಇದಕ್ಕೆ ನಾನು ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಮೊಸರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕೂಡ ಕೂದಲಿಗೆ ಅದ್ಭುತವಾದಂಥ ರಿಸಲ್ಟ್ ಕೊಡುತ್ತೆ. ಕೂದಲು ಯಾವಾಗಲೂ ಸಿಲ್ಕಿಯಾಗಿ, ಶೈನಿಯಾಗಿ, ಮೃದು ಆಗಿ ಇರುತ್ತೆ. ಅದಕ್ಕೋಸ್ಕರ ಈ ಹೇರ್ ಪ್ಯಾಕನ್ನು ಹಚ್ತಾ ಬನ್ನಿ. ತುಂಬ ಪ್ರಯೋಜನ ಬರುವಂತಹ ಈ ಹೇರ್ ಪ್ಯಾಕು ನಿಮ್ಮ ಕೂದಲನ್ನು ಶಕ್ತಿಯುತವಾಗಿ ಮಾಡುತ್ತೆ ಮತ್ತು ಹೊಳೆಯೋ ಹಾಗೂ ಕೂಡ ಮಾಡುತ್ತೆ. ಇವಾಗ ನೀವು ಕಂಪ್ನಿ ಪ್ರಾಡಕ್ಟ್ಗಳನ್ನು ಮನೆಗೆ ತರೋದು ಬಿಟ್ಬಿಡಿ, ಈ ರೀತಿಯಾದ ಜೆಲ್ನ ತಲೆಗೆ ಅಪ್ಲೈ ಮಾಡಿ. ತುಂಬ ಸುಂದರವಾದ ಕೂದಲು ಬರ್ತಾ ಹೋಗುತ್ತೆ ನಿಮಗೆ. ಹಾಗೆಯೇ ಕೂದಲು ಶೈನಿ ಮತ್ತು ಸಿಲ್ಕಿ ಆಗುತ್ತೆ. ಇವಾಗ ಏನು ಮಾಡಿ ಅಂತಂದರೆ, ಇದನ್ನು ಅಪ್ಲೈ ಮಾಡಿಬಿಟ್ಟು ಒಂದು ತಾಸು ಎರಡು ತಾಸು ಬಿಟ್ಬಿಟ್ಟು ಅದಾದ ನಂತರ ಉಗುರು ಬೆಚ್ಚನ ನೀರಿನೊಳಗೆ ಸ್ನಾನ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲೂ ಅಷ್ಟೇ ಒಳ್ಳೊಳ್ಳೆ ರೀತಿಯಾದಂಥ ಹೇರ್ ಪ್ಯಾಕ್ ಮಾಡೋದನ್ನು ಹೇಳ್ಕೊಡ್ತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ.